ಎಲ್. ಲೇಖಕರು Jogi. ಇದು ನೆಪ. ಈ ವಸ್ತು ಬಹಳ ವರ್ಷಗಳಿಂದ ನನ್ನೊಳಗಿತ್ತು. ಇದನ್ನು ಬರೆಯುವ ಧೈರ್ಯ ನನಗಿರಲಿಲ್ಲ. ಇದನ್ನು ಕಾದಂಬರಿಯನ್ನಾಗಿಸಬೇಕೇ? ಇದು ಜೀವನ ಚರಿತ್ರೆಯೇ? ಬರೆಯುತ್ತಾ ಹೋಗುವಾಗ ಇದು ಆತ್ಮಚರಿತ್ರೆಯಾಗಿ ಬಿಟ್ಟರೆ ಮಾಡುವುದೇನು? ಎಲ್ಲ ಕಾದಂಬರಿಗಳಂತೆ ಯಾವುದೋ ಒಂದು ಕಾಲ್ಪನಿಕ ಕಥೆಯಾಗಿಯೇ ಉಳಿದು ಬಿಟ್ಟರೆ ಈ ಘಟನೆಗಳಿಗೆ ನಾನು ಅನ್ಯಾಯ ಮಾಡಿದಂತಾಗುತ್ತದೆಯಾ? ಇಂಥ 108 ಪ್ರಶ್ನೆಗಳು ಜೇನು ನೊಣಗಳ ಹಾಗೆ ನನ್ನ ಮುತ್ತಿ ನಾನಿದನ್ನು ಎತ್ತಿ ಪಕ್ಕಕ್ಕಿಟ್ಟು ಬಿಟ್ಟಿದ್ದೆ. ಬರಹಗಾರನ ದೌರ್ಭಾಗ್ಯ ಅದು. ಅವನು ಯಾವುದನ್ನು ಮುಚ್ಚಿಡಲು ಬಯಸುತ್ತಾನೋ ಅದು ಮತ್ತೆ ಮತ್ತೆ ಕುಟುಕುತ್ತಲೇ ಇರುತ್ತದೆ. ನನಗೇಕೆ ದ್ರೋಹ ಮಾಡುತ್ತಿರುವೆ? ನಾನು ನಿನ್ನ ಅತ್ಯಂತ ಪ್ರಾಮಾಣಿಕವಾದ ಅನುಭವ, ನನ್ನನ್ನು ಬಳಸಿಕೋ ಎಂದು ಹೇಳುತ್ತಲೇ ಇರುತ್ತದೆ. ಹೀಗಾಗಿ ಕೃತಿಯಲ್ಲಿ ಸುಳ್ಳು ಹೇಳಲು ಸಾಮಾನ್ಯವಾಗಿ ಸಾಧ್ಯವೇ ಆಗುವುದಿಲ್ಲ. ಯಾವ ಪಾತ್ರಕ್ಕೆ ಯಾವ ಹೆಸರಿಟ್ಟರೂ, ಎಷ್ಟೇ ಮುಚ್ಚುಮರೆಯಲ್ಲಿ ಹೇಳುತ್ತೇನೆ ಎಂದು ಹೊರಟರೂ ಲೇಖಕನ ಅನುಭವಗಳು ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತವೆ. ಈ ಕಾದಂಬರಿಯ ನಾಯಕ ಎಲ್ ನನಗೆ ಸಿಕ್ಕಿದ್ದು 19 ವರ್ಷಗಳ ಹಿಂದೆ. ನಾನು ಮಲೇಷಿಯಾಕ್ಕೆ ಹೋದಾಗ ಮಲೇಷಿಯಾದ ಒಂದು ಕ್ಲಬ್ಬಿನಲ್ಲಿ ಅವನು ವಿಸ್ಕಿ ಮತ್ತು ಕೋಕಾ ಕೋಲಾ ಬೆರೆಸಿ ಅದರ ಮೇಲೊಂದಷ್ಟು ಐಸ್ ಹಾಕಿಕೊಂಡು ಕುಡಿಯುತ್ತಾ ಕೂತಿದ್ದ. ನಾನು ಅವನ ಪಕ್ಕದ ಟೇಬಲ್ನಲ್ಲಿ ಟ್ಯಾಶ್ ಡಬ್ಲ್ಯೂ ಎಂಬಾತ ಬರೆದ the harmony skill factory ಎಂಬ ಕಾದಂಬರಿಯನ್ನು ಓದುತ್ತಾ ಬಿಯರ್ ಕುಡಿಯುತ್ತಾ ಕೂತಿದ್ದೆ. ಅದೇ ಮೊದಲ ಸಲ ಮಲೇಷಿಯಾಕ್ಕೆ ಹೋಗಿದ್ದರಿಂದ ಅಲ್ಲಿಯ ಜೀವನವನ್ನು ಹತ್ತಿರದಿಂದ ನೋಡಬೇಕೆಂದೇ ನಾನು ಆ ಪಬ್ ಹುಡುಕಿಕೊಂಡು ಹೋಗಿ ಹಗಲೇ ಬಿಯರ್ ಕುಡಿಯುತ್ತಾ ಕೂತದ್ದು. ಇಡೀ ದಿನವನ್ನು ನಾನು ಅಲ್ಲಿಯೇ ಕಳೆಯುವ ತೀರ್ಮಾನವನ್ನೂ ಮಾಡಿದ್ದೆ. ನಾನು ಕಾದಂಬರಿಯಲ್ಲಿ ಮುಳುಗಿ ಹೋಗಿದ್ದೆ. ಅಷ್ಟರಲ್ಲಿ ಒಂದು ನೆರಳು ಕವಿದು ಪುಸ್ತಕದ ಮೇಲೆ ಬಿದ್ದಿದ್ದ ಬೆಳಕು ಕುಂದಿತು. ನಾನು ತಲೆ ಎತ್ತಿ ನೋಡಿದರೆ ಪಕ್ಕದ ಟೇಬಲ್ನಲ್ಲಿ ಕೂತಿದ್ದವನು ಎರಡೂ ಕೈಯನ್ನು ನನ್ನ ಟೇಬಲ್ ಮೇಲೆ ಊರಿ ನನ್ನ ಕೈಯಲ್ಲಿದ್ದ ಪುಸ್ತಕವನ್ನೇ ದಿಟ್ಟಿಸುತ್ತಾ ಇದ್ದ. ಏನು ಓದುತ್ತಿದ್ದೀಯಾ ಅಂತ ಅವನು ಅಧಿಕಾರವಾಣಿಯಿಂದ ಕೇಳಿದ. ನಾನು ಪುಸ್ತಕವನ್ನೆತ್ತಿ ತೋರಿಸಿದೆ. ಅವನು ಅದನ್ನು ಗಬಕ್ಕನೆ ಕಿತ್ತುಕೊಂಡು ಪಕ್ಕಕ್ಕೆ ಎಸೆದ. ಅಂಥ ಟ್ರಾಶ್ಗಳನ್ನೆಲ್ಲ ಯಾಕೆ ಓದುತ್ತೀಯಾ ಅಂದ. ಇದನ್ನು ನೀನು ಟ್ರಾಶ್ ಅನ್ನುತ್ತೀಯಾ ಅಂತ ಇಂಗ್ಲಿಷಲ್ಲಿ ಕೇಳಿದೆ. ಅಫ್ಕೋರ್ಸ್, ಅದನ್ನು ಬರೆದವನ ಹೆಸರೇ ಟ್ರಾಶ್ ಅಂತ ಗಹಗಹಿಸಿ ನಕ್ಕ. ನಾವಿಬ್ಬರೂ ಪರಿಚಯ ಮಾಡಿಕೊಂಡೆವು. ಅವನು ಸಿಕ್ಕಾಪಟ್ಟೆ ಕುಡಿದಿದ್ದ. ಆದರೂ ಪ್ರಜ್ಞೆ ನೆಟ್ಟಗಿದ್ದಂತಿತ್ತು. ಒಂದೇ ಒಂದು ತಪ್ಪು ಪದವೂ ಅವನ ಬಾಯಿಂದ ಬರಲಿಲ್ಲ. ಕೆಲವೊಮ್ಮೆ ಇಂಗ್ಲಿಷ್ ಜೊತೆಗೆ ಮಲಯ ಭಾಷೆಯ ಪದಗಳು ನುಗ್ಗುತ್ತಿದ್ದವು. ಅವನು ಅದನ್ನು ಥಟ್ಟನೆ ವಾಪಸ್ಸು ತೆಗೆದುಕೊಂಡು ಇಂಗ್ಲಿಷ್ ಪದಗಳನ್ನೇ ಉಚ್ಚರಿಸುತ್ತಿದ್ದ.
ನಿನ್ನ ಹೆಸರೇನು ಅಂತ ಕೇಳಿದ್ದೆ ನಾನು. ಅವನು ಹೇಳಿರಲಿಲ್ಲ. ಇಂಥ ಸುಡುಗಾಡು ಇಂಟ್ರಡಕ್ಷನ್ ಕಟ್ಟಿಕೊಂಡು ಏನು ಮಾಡುತ್ತಿ? ಇಷ್ಟರವರೆಗೆ ನೀನು ಏನಿಲ್ಲವೆಂದರೂ 1,000 ಮಂದಿ ಹತ್ರ ಇದೇ ಪ್ರಶ್ನೆ ಕೇಳಿರುತ್ತಿ ಎಂದುಕೊಳ್ಳುತ್ತೇನೆ. ಅವರಲ್ಲಿ ಎಷ್ಟು ಮಂದಿ ನಿನಗೆ ನೆನಪಿದ್ದಾರೆ? ಮತ್ತೆ ಸಿಕ್ಕರೆ ಯಾರ ಹೆಸರನ್ನು ನೀನು ಹೇಳಬಲ್ಲೆ? ಹಾಗೆ ಹೆಸರು ಹೇಳಿದವರು ನಿನ್ನ ಮೇಲೆ ಪ್ರಭಾವ ಬೀರಿದ್ದಾರಾ? ನಿನ್ನ ಜೀವನ ಶೈಲಿಯೋ ಯೋಚನೆಯೋ ಅವರಿಂದ ಬದಲಾಗಿದೆಯೋ? ಇಲ್ಲದ ಮೇಲೆ ಅವರ ಹೆಸರನ್ನು ನಿನ್ನ ಮಸ್ತಿಷ್ಕದಲ್ಲಿ ಯಾಕೆ ಸ್ಟೋರ್ ಮಾಡಿಕೊಳ್ಳುವೆ? ಯಾವತ್ತೂ ಅಪರಿಚಿತರ ಹೆಸರು ಕೇಳಬೇಡ. ಅದರಷ್ಟು ನಿರರ್ಥಕವಾದ ಸಂಗತಿ ಮತ್ತೊಂದಿಲ್ಲ ಎಂದಿದ್ದ. ನನಗೆ ಇರಿಟೇಟ್ ಆಗುತ್ತಿತ್ತು. ಆದರೂ ಸಹಿಸಿಕೊಂಡು ಕೂತಿದ್ದೆ. ಅವನು ಎಸೆದ ಪುಸ್ತಕ ಅಲ್ಲೇ ಪಕ್ಕದಲ್ಲಿ ಬಿದ್ದಿತ್ತು. ಎತ್ತಿಕೊಳ್ಳಲೆಂದು ಎದ್ದೆ. ಅವನು ನನ್ನ ಕೈ ಹಿಡಿದು ತಡೆದ. ಕಣ್ಣಲ್ಲೇ ಸ್ವಲ್ಪ ಇರು ಅಂತ ಹೇಳಿ ತಾನೇ ಎದ್ದು ಹೋಗಿ ಆ ಪುಸ್ತಕ ತಂದುಕೊಟ್ಟ. ಅದನ್ನು ತನ್ನ ಕುಂಡೆಗೆ ಒರೆಸಿಕೊಂಡು ಅದರ ಎರಡೂ ಬದಿಗೆ ಎರಡೆರಡು ಸಲ ಟಪ್ಪೆಂದು ಬಡೆದು ಪುಸ್ತಕವನ್ನು ನನ್ನ ಮುಂದಿಟ್ಟ. ಓದಲೇಬೇಕು ಅನ್ನಿಸಿದರೆ ಓದು, ತಪ್ಪೇನಿಲ್ಲ. ನಿನ್ನ ಆಯಸ್ಸು ನಿನ್ನ ಇಷ್ಟ. ಈ ಜನ 5 ವರ್ಷ ಜಾಸ್ತಿ ಬದುಕೋಣ ಅಂತ ಸಿಗರೇಟು ಬಿಡುತ್ತಾರೆ. ಈ ಮಧ್ಯೆ ಹತ್ತಾರು ವರ್ಷಗಳನ್ನು ನಿರರ್ಥಕವಾಗಿ ಕಳೆಯುತ್ತಾರೆ. ಯಾರದೋ ಮದುವೆ ಅಟೆಂಡ್ ಮಾಡಿಕೊಂಡು, ಡಿನ್ನರ್ ಅಂತ ರಾತ್ರಿ 7ರಿಂದ 3 ಗಂಟೆಯ ತನಕ ಮಾತಾಡಿಕೊಂಡು, ತಮಗೆ ಸಂಬಂಧವೇ ಇಲ್ಲದವರ ಮನೆಗೆ ಸಜ್ಜನಿಕೆಗೆಂದು ಹೋಗಿ ಬಂದು ಜನ್ಮ ಕಳೀತಾರೆ. ಜನಕ್ಕೆ ಆಯಸ್ಸು ಬೇಕು, ಅದನ್ನು ವ್ಯರ್ಥವಾಗಿ ಕಳೀಬೇಕು. ನಿಜ ಹೇಳಬೇಕು ಅಂದ್ರೆ ನಮ್ಮ ಆಯಸ್ಸಿನ 70% ಹೀಗೆ ವೇಸ್ಟಾಗಿ ಹೋಗುತ್ತಿರುತ್ತೆ. ಉಗುರು ತೆಗಿತಾ, ಕೂದಲು ಕಿತ್ಕೊಳ್ತಾ, ತಿಗ ತೊಳ್ಕೊಳ್ತಾ, ತಿನ್ನುತ್ತಾ, ಪಾರ್ಕೇ ಇಲ್ಲದವರ ಜೊತೆ ಮಾತಾಡುತ್ತಾ ನಾವು ಜೀವನ ಕಳೀತಾ ಇರ್ತೀವಿ. ನೀನು ಅಂಥವರಲ್ಲಿ ಒಬ್ಬ ಇರಬಹುದು, ನನಗೆ ಗೊತ್ತಿಲ್ಲ.
Sample complete. Ready to continue?